ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ನಾವು ಮಾಡೋಣ ಮಂಡಕ್ಕಿ ತಿಂಡಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನ ನಾನು ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. 1 ಕಪ್ ಕಾಯಿ ತುರಿ ಹಾಗೂ 2ರಿಂದ 3 ನೀರುಳ್ಳಿ, 1ರಿಂದ 2 ಟೊಮೊಟೊ, 4ರಿಂದ 5 ಹಸಿಮೆಣಸಿನ್ಕಾಯಿ ತೊಗೊಳ್ಳಿ ಮತ್ತು ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಳ್ಳಿ. ಮತ್ತು ಒಗ್ಗರಣೆಗೆ ಬೇಕಾಗಿರತಕ್ಕಂಥ ಸಾಸಿವೆ, ಉದ್ದಿನಬೇಳೆ, ಅರಿಶಿಣ ಪುಡಿನ ತೊಗೊಳ್ಳಿ. ಮೇಯ್ನ್ ಬೇಕಾಗಿರೋದು ಹುರಿಗಡ್ಡಲೆ. ಇದನ್ನು 2ರಿಂದ 3 ಟೇಬಲ್ ಸ್ಪೂನ್ ಹುರಿಗಡ್ಡೆನ ಪುಡಿ ಮಾಡಿ ಸಪ್ರೇಟಾಗಿ ಇಟ್ಕೊಳ್ಳಿ ಫ್ರೆಂಡ್ಸ್. ಈಗ ನಾವು 2 ಲೀಟ್ರ್ ಮಂಡಕ್ಕಿ ತೊಗೊಂಡಿದ್ದೇವೆ. ಮಂಡಕ್ಕಿನ ನೀರಲ್ಲಿ 15 ನಿಮಿಷ ನೆನೆ ಹಾಕ್ಕೊಳ್ಳೋಣ. 15ರಿಂದ 20 ನಿಮಿಷ ನಾವು ನೆನೆ ಹಾಕಬೇಕಾಗ್ತದೆ. ಅಷ್ಟರೊಳಗಡೆ ನಾವು ಒಗ್ಗರಣೆನ ರೆಡಿ ಮಾಡ್ಕೊಬೋದು ಫ್ರೆಂಡ್ಸ್. ಇದು ಸಾಫ್ಟ್ ಆದಷ್ಟು ತಿಂಡಿ ಒಳ್ಳೆಯದಾಗ್ತದೆ. ಈಗ ಎಣ್ಣೆಗೆ ಸಾಸಿವೆನ ಹಾಕ್ಕೊಳ್ಳೋಣ, ಉದ್ದಿನಬೇಳೆನ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಲೋ ಫ್ಲೇವರ್ನಲ್ಲೇ ಹುರ್ಕೊಳ್ಳೋಣ. ಈಗ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆನ ಈಗ ಹಸಿಮೆಣಸಿನ್ಕಾಯಿನ ಆ್ಯಡ್ ಮಾಡೋಣ ಫ್ರೆಂಡ್ಸ್. ಲೋ ಫ್ಲೇವರ್ನಲ್ಲೇ ಸ್ವಲ್ಪ ಹುರ್ಕೊಳ್ಳಿ. Kavanana kanasu ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮೆಸೇಜ್ ಡೌಟ್ ಇದ್ದಲ್ಲಿ ಮೆಸೇಜ್ ಮಾಡಿ ಫ್ರೆಂಡ್ಸ್. ಈಗ ನೀರುಳ್ಳಿ ಹಾಕ್ಕೊಳ್ಳೋಣ. ನೀರುಳ್ಳಿನೂ ಲೋ ಫ್ಲೇವರ್ನಲ್ಲೇ ಸ್ವಲ್ಪ ಹುರ್ಕೊಳ್ಳಿ, ತುಂಬ ರೋಸ್ಟ್ ಮಾಡಬೇಡಿ. ಈಗ ಟೊಮೊಟೊ ಆ್ಯಡ್ ಮಾಡ್ಕೊಳ್ಳಿ. ಟೊಮೊಟೊನು ಲೋ ಫ್ಲೇವರ್ನಲ್ಲೇ ಹುರ್ಕೊಳ್ಳಿ, ಹೆಚ್ಚೊತ್ತಾಗೋದಿಲ್ಲ ಫ್ರೆಂಡ್ಸ್. ಈಗ ನಾವು ಅರಿಶಿಣ ಪುಡಿನ ಹಾಕ್ಕೊಳ್ಳೋಣ. ಅರಿಶಿಣ ಪುಡಿ ಆ್ಯಡ್ ಮಾಡಿ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ ಫ್ರೆಂಡ್ಸ್. ಉಪ್ಪು ಹಾಕಿದ ನಂತರ ನಾವೊಂದು ಟೀ ಲೋಟದಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ಳೋಣ. ನೀರನ್ನ ಯಾಕಪ್ಪ ಹಾಕ್ತೀವಿ ಅಂದರೆ ನೀರುಳ್ಳಿ ರೋಸ್ಟ್ ಆಗಬಾರ್ದು, ಕ್ರಂಚಿಯಾಗಿರಬೇಕು ಅನ್ನೋ ಕಾರಣಕ್ಕೆ ನಾವು ಸ್ವಲ್ಪ ನೀರನ್ನು ಹಾಕೊಳ್ಳೋಣ. ತುಂಬಾ ಟೇಸ್ಟಿಯಾಗಿರ್ತದೆ. ನೀವು ನೀರು ಬೇಡ ಅಂದರೆ ತೊಂದರೆ ಇಲ್ಲ ಫ್ರೆಂಡ್ಸ್. ನಾವೀಗ ಮಂಡಕ್ಕಿನ ಚೆನ್ನಾಗಿ ಹಿಂಡಿ ಒಂದು ತಟ್ಟೆಗೆ ಇಟ್ಕೊಳ್ಳೋಣ. ಎಲ್ಲ ಪೂರಾ ಮಂಡಕ್ಕಿನ ಒಂದೇ ಸಲ ನೀವು ಹಾಕಬೇಕಾಗ್ತದೆ. ಸ್ವಲ್ಪ ಸ್ವಲ್ಪನೇ ಹಾಕೋಕೆ ಹೋದರೆ ಅಲ್ಲಿ ರೋಸ್ಟ್ ಆಗ್ತದೆ. ಈಗ ನಾವು ಮಂಡಕ್ಕಿ ಅಷ್ಟು ತೆಗೆದು ಒಗ್ಗರಣೆಗೆ ಹಾಕೋಣ ಫ್ರೆಂಡ್ಸ್. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗ್ತದೆ. ಈಗ ನಾವೇನು ಹುರಿಗಡ್ಲೆನ ಪುಡಿ ಮಾಡಿದ್ವಲ್ಲ, ಆ ಹುರಿಗಡ್ಲೆನ ಅದಕ್ಕೆ ಆ್ಯಡ್ ಮಾಡಬೇಕು ಫ್ರೆಂಡ್ಸ್. ಈ ಹುರಿಗಡಲೆ ಹಾಕಿದಷ್ಟು ನಿಮಗೆ ರುಚಿ ಆಗ್ತದೆ, ತಿಂಡಿ ತುಂಬಾ ಒಳ್ಳೆಯದಾಗ್ತದೆ. ಹುರಿಗಡಲೆ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ನೀವು ಮಿಕ್ಸ್ ಮಾಡಬೇಕು. ಮತ್ತು ಕಾಯಿ ತುರಿನ ಲಾಸ್ಟಿಗೆ ಹಾಕ್ಕೊಳ್ಳಿ. ಈಗ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಕೈ ಆಡಿಸಿ ಚೆಂದ ಮಾಡಿ. ಈಗ ನೀವು ತಿನ್ನೋ ರುಚಿಕರವಾದ ಮಂಡಕ್ಕಿ ತಿಂಡಿ ಅಥವಾ ಮಂಡಕ್ಕಿ ಉಸ್ಲಿ ರೆಡಿಯಾಗಿದೆ ಫ್ರೆಂಡ್ಸ್. ಇದಕ್ಕೆ ಮೆಣಸಿನಕಾಯಿ ಬಜ್ಜಿ ಇದ್ದರೆ ತುಂಬ ಒಳ್ಳೆಯದಾಗ್ತದೆ. ನಾವು ಚಟ್ಟಪಡೆ ಯೂಸ್ ಮಾಡಿದ್ದೀವಿ. ಕಡಲೆಬೇಳೆ ವಡೆ ಆದರೂ ಅಡ್ಡಿ ಇಲ್ಲ, ಮೆಣಸಿನಕಾಯಿ ಬೋಂಡ ಆದರೆ ತುಂಬ ಇರ್ತದೆ. ತಿನ್ನಿ ಸವಿ.